ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ಫ್ರೈಡೇ ಲಾಗು. ಇವತ್ತು ಬೇಗ ಬೇಗ ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನು ಸ್ಕೂಲ್ಗೆ ಕಳಿಸ್ತಾ ಇದ್ದೀನಿ. ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿದ ಮೇಲೆ ನಾನು ಇರೋ ಕೆಲಸ ಎಲ್ಲನೂ ಮುಗಿಸಿ ಮಕ್ಕಳು ಮತ್ತೆ ಸ್ಕೂಲಿಂದ ಬಂದ ಮೇಲೆ ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ ಅದು ನಮ್ಮ ತಾಯಿ ಮನೆಗೆ ಹೋಗ್ತಾ ಇದ್ದೀನಿ. ಹಂಗಾಗಿ ಫುಲ್ ಖುಷಿಯಲ್ಲಿದ್ದೀನಿ ಅಂತಲೇ ಹೇಳ್ಬೋದು. ಯಾರೇ ಆಗಲಿ ಅಷ್ಟೇ ಅಲ್ವಾ, ತವ್ರ ಮನೆಗೆ ಹೋಗಬೇಕು ಅಂದರೆ ಎಲ್ಲಿಲ್ಲದ ಜೋಶ್ ನಮಗೆ ಬಂದುಬಿಡುತ್ತೆ. ಹಾಗಾಗಿ ಫಸ್ಟ್ ನಾವು ಯಾವುದೇ ಊರಿಗೆ ಹೋಗ್ಬೇಕು ಅಂದ್ಕೊಂಡ್ರು ಇರೋ ಕೆಲಸಗಳನ್ನೆಲ್ಲ ನೀಟಾಗಿ ಮುಗಿಸಿದ್ರೆ ಊರಿಂದ ಬಂದಮೇಲೆ ಟೆನ್ಷನ್ ಇರೋದಿಲ್ಲ. ಅದೇ ನಾವು ಆತ್ರ ಆತ್ರವಾಗಿ ಕೆಲಸಗಳನ್ನೆಲ್ಲ ಅಲ್ಲೇ ಬಿಟ್ಟು ಬೇಗ ಟೈಮ್ ಆಯಿತು ಅಂತ ಊರಿಗೆ ಹೋದರೆ ಊರಿಂದ ಬಂದಮೇಲೆ ಮತ್ತೆ ಜಾಸ್ತಿ ಕಷ್ಟಪಡಬೇಕಾಗುತ್ತೆ. ಹಂಗಾಗಿ ನಾವು ಇರೋ ಟೈಮ್ನಲ್ಲೇ ನೀಟಾಗಿ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸಿ ನಾವು ಆಮೇಲೆ ಊರಿಗೆ ಹೋದರೆ ಬಂದಮೇಲೆ ಟೆನ್ಷನ್ ಫ್ರೀ ಇರುತ್ತೆ. ಇಲ್ಲಿ ನಾನು ಫಸ್ಟ್ ಮಾರ್ನಿಂಗ್ ಎದ್ದ ತಕ್ಷಣವೇ ಈ ರೀತಿ ಬ್ರಷ್ ಮಾಡಿ ಮುಖ ತೊಳ್ಕೊಂಡ್ಬಿಟ್ಟು ರಾತ್ರಿಯೇ ಬಾದಾಮಿಯನ್ನು ನೆನೆಸಿಟ್ಟಿರ್ತೀನಿ. ಒಬ್ಬೊಬ್ರಿಗೆ 4 ಅಂತ. ನಾನು 4 ಬಾದಾಮಿಯನ್ನು ಸಿಪ್ಪೆ ತೆಗೆದುಬಿಟ್ಟು ತಿಂದುಬಿಟ್ಟು ಮತ್ತು ಸ್ವಲ್ಪ ಫ್ರೀ ಆದಮೇಲೆ ಅಡುಗೆ ಮಾಡ್ಕೊತಾನೆ, ಅಂದರೆ ಟಿಫನ್ ಮಾಡ್ತಾ ಮಾಡ್ತಾನೆ ಸಿಪ್ಪೆಯನ್ನು ಕೂಡ ತೆಗೆದಿಟ್ಟಿರ್ತೀನಿ ಮಕ್ಕಳು ತಿನ್ನೋಕ್ಕೆ ಅಂತ. ನೋಡಿ, ಇಲ್ಲಿ ನನ್ನ ಕಿಚನ್ಗೆ ತಂದಿರುವಂಥ ಹೊಸ ಜಾರಗಳಿಂದ ನನ್ನ ಕಿಚನ್ಗೆ ನಿಜ ಹೊಸ ಲುಕ್ಕೇ ಬಂದಿದೆ ಅಂತ ಹೇಳ್ಬೋದು. ಅಷ್ಟೊಂದು ಅಟ್ರ್ಯಾಕ್ಟ್ ಆಗಿದೆ. ಇಲ್ಲಿ ನಾನು ರಾತ್ರಿಯೇ ಬಟ್ಟೆಯನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಬೆಳಗ್ಗೆ ಎದ್ದ ತಕ್ಷಣವೇ ನಾನು ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೆ. ಹಂಗಾಗಿ ಬಟ್ಟೆ ಕೆಲಸನೂ ಆಯಿತು. ಇವಾಗ ಬೆಳಗ್ಗೆನೇ ಬಟ್ಟೆ ಮೇಲೆ ಹಾಕಿ ಬರೋದ್ರಿಂದ ಮಧ್ಯಾಹ್ನ ಅಷ್ಟೊತ್ತಿಗೆ ನಮಗೆ ನೀಟಾಗಿ ಒಣಗೋಗುತ್ತೆ. ಆ ಬಟ್ಟೆನೂ ಕೂಡ ನಾವು ನೀಟಾಗಿ ಫೋಲ್ಡ್ ಮಾಡಿಟ್ಟು ಹೋಗ್ಬೋದು. ಅದೇ ನಮ್ಗೆ ಬಟ್ಟೆ ಸರಿಯಾಗಿ ಒಣಗಿಲ್ಲ ಅಂದರೆ ಹಾಗೆ ಬಿಡಬೇಕು, ಇಲ್ಲಾಂದರೆ ತಂದು ಮನೆಯಲ್ಲಿ ಹಾಕಿ ಹೋಗಬೇಕು. ಬಂದಮೇಲೆ ಊರಿಂದ ಬಂದ ತಕ್ಷಣ ನಾವು ಬಟ್ಟೆಗಳು ರಾಶಿ ಹಾಕಿದರೆ, ಇಲ್ಲಾಂದರೆ ಮನೇಲಿ ಸರಿಯಾಗಿ ನಾವು ಬೇಗ ಬೇಗ ಹೋಗೋ ಆ ಥರದಲ್ಲಿ ಸರಿಯಾಗಿ ಕ್ಲೀನ್ ಮಾಡದೆ ಹಂಗೆ ಹೋಗಿದ್ರೆ ಬಂದ ತಕ್ಷಣ ಏನಾಗುತ್ತಂದರೆ ಆ ಕೆಲಸಗಳನ್ನ ನೋಡಿ ನಮ್ಗೆ ಅರ್ಧ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಊರಿಗೆ ಹೋಗೋ ಮುಂಚೆನೇ ಸ್ವಲ್ಪ ಒಂದು half an hour 1 hour time ತಗೊಂಡು ನೀಟಾಗಿ ನಮ್ಮ ಕೆಲಸಗಳನ್ನೆಲ್ಲ ಮುಗಿಸೋದ್ರೆ ಊರಿಂದ ಬಂದ ತಕ್ಷಣ ಆರಾಮಾಗಿ ನಮ್ಮ ಕೆಲಸಗಳನ್ನು ಮಾಡ್ಕೋಬಹುದು ಅಂತಲೇ ಹೇಳ್ಬೋದು. ನಾನು ಊರಿಗೆ ಹೋಗೋಕ್ಕೂ ಮುಂಚೆ ಸ್ವಲ್ಪ ಶಾಪಿಂಗ್ ಮಾಡಿದ್ದೆ. ನನಗೋಸ್ಕರ ಡ್ರೆಸ್ಸು ಮತ್ತು ಬೇರೆ ಎಲ್ಲನೂ ತೊಗೊಂಡಿದ್ದೀನಿ. ಅದನ್ನು ಕೂಡ ಇದೇ ಲಾಗಲ್ಲೇ ಶೇರ್ ಮಾಡ್ತೀನಿ ನೋಡಿ. ಹಾಗೆ ಇವತ್ತು ನಾನು ನಮ್ಮ ಊರಿಗೆ ಹೋದ್ಮೇಲೆ ನಮ್ಮ ತಾಯಿ ಮನೆಯೂ ಕೂಡ ಸ್ವಲ್ಪ ನಾನು ಇವತ್ತು ಶೇರ್ ಮಾಡ್ತೀನಿ ನೋಡಿ. ಮೇಲೆ ಬಟ್ಟೆ ಕೂಡ ಹಾಕಿ ಬಂದೆ. ಮಕ್ಕಳು ಸ್ನಾನ ಕೂಡ ಮಾಡ್ಕೊಂಡಿದ್ದಾರೆ. ದೊಡ್ಡವನು ನಾನೇ ಮಾಡ್ತಾನೆ, ಚಿಕ್ಕವನಿಗೆ ನಾನು ಮಾಡಬೇಕು. ಮತ್ತು ಮಕ್ಕಳಿಗೆ ಯೂನಿಫಾರ್ಮ್ ಎಲ್ಲನೂ ಕೂಡ ನೈಟೇ ರೆಡಿ ಮಾಡಿ ಇಟ್ಟಿರ್ತೀನಿ. ಅಂದರೆ ಐರನ್ ಮಾಡಿ ನೀಟಾಗಿ ಇಬ್ಬರಿಗೂ ಕೂಡ ಇಟ್ಟಿರ್ತೀನಿ. ಹಂಗಾಗಿ ಅವರೇ ಹಾಕ್ಕೊಬಿಡ್ತಾರೆ. ಇಲ್ಲಿ ನಾನು ಟಿಫನ್ ವಿಚಾರಕ್ಕೆ ಬಂದರೆ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಜೊತೆಗೆ ಬದನೆಕಾಯಿ ಸಾರು, ಅಂದರೆ ಎಣ್ಣೆಗಾಯಿ ಅಂತಾರಲ್ಲ ಅದು, ಮತ್ತು ಚಟ್ನಿ ಕೂಡ ಮಾಡಿದ್ದೀನಿ. ನನ್ನ ದೊಡ್ಡ ಮಗಗೆ ಈ ಬದನೆಕಾಯಿ ಸಾರು ಅಂದರೆ ಜಾಸ್ತಿ ಇಷ್ಟ. ಬಟ್ ನಮ್ಮ ಚಿಕ್ಕ ಮಗನಿಗೆ ಅವ್ನು ಚಟ್ನಿ ಇಷ್ಟ. ಹಂಗಾಗಿ ಎರಡು ಕೂಡ ಮಾಡಿದ್ದೀನಿ. ಯಾರಿಗೆ ಯಾವ್ದು ಇಷ್ಟ ಇದ್ದರೆ ಅದು ತಿನ್ನಬಹುದು ಅಂತ. ಇಲ್ಲಿ ನನ್ನ ಮಕ್ಕಳು ಕೂಡ ರೆಡಿ ಆದರು. ಹಂಗಾಗಿ ಇಲ್ಲಿ ನಾನು ದೋಸೆ ಹಾಕ್ತಾಯಿದ್ದೀನಿ.
ಮಕ್ಕಳನ್ನ ಸ್ಕೂಲಿಗೆ ಕಳ್ದ ತಕ್ಷಣ ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೆಯೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಬೇಕಂದ್ರೆ ಕಸ ಗುಡಿಸ್ಬೇಕು. ಈಗ ಮಕ್ಕಳು ಹೋಗೋ ಆತ್ರದಲ್ಲಿ ಎಲ್ಲಂದ್ರಲ್ಲೇ ಬಟ್ಟೆಗಳು, ಟವಲ್ಗಳು ಎಲ್ಲಂದ್ರಲ್ಲೇ ಬಿಸಾಕಿರ್ತಾರೆ. ಅವನ್ನೆಲ್ಲನೂ ಕೂಡ ನೀಟಾಗಿ ಎತ್ತಿಟ್ಟು ಕಸ ಎಲ್ಲ ಗುಡಿಸಿ ಆಮೇಲೆ ನೆಲ ಒರೆಸ್ಬೇಕು. ಯಾಕಂದರೆ ಫ್ರೈಡೇ ಆಗಿರೋದ್ರಿಂದ ಪೂಜೆ ಮಾಡಿ ಹೋಗಬೇಕು. ಮತ್ತು ನಾಳೆ ಸ್ಯಾಟರ್ಡೆ ಕೂಡ ಇರಲ್ಲ, ಹಂಗಾಗಿ ಪೂಜೆ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಈಗ ಫಸ್ಟು ಮಕ್ಕಳನ್ನ ಕಳ್ಸಿದ ತಕ್ಷಣ ನಾನು ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿಕೊಂಡು ಮತ್ತು ಪೂಜೆ ಮಾಡಬೇಕು. ಪೂಜೆ ಮಾಡ್ದಾದ್ಮೇಲೆ ನಾನು ಇಲ್ಲಿ ಟಿಫನ್ ತಿಂದು ಮತ್ತು ಮಧ್ಯಾಹ್ನ ಮಕ್ಕಳು ಬಂದಮೇಲೆ ಊರಿಗೆ ಹೋಗ್ತಾಯಿದ್ದೀನಿ. ಹಂಗಾಗಿ ಬ್ಯಾಗಿಗೆ ಎಲ್ಲನೂ ಕೂಡ ಬಟ್ಟೆ ಎಲ್ಲ ನೀಟಾಗಿ ಐರನ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇಲ್ಲಿ ನಾನು ಫ್ರೈಡೇ ಹೋಗ್ತಾ ಇರೋದ್ರಿಂದ ನಾನು ಬರೋದು ಮಂಡೇ ಈವ್ನಿಂಗ್ ಆರ್ ಟ್ಯೂಸ್ಡೇ ಬರ್ತೀನಿ. ಹಂಗಾಗಿ 3 ಡೇಸ್ಗೆ ಬೇಕಾಗಿರೋ ಬಟ್ಟೆಗಳನ್ನೆಲ್ಲನೂ ಕೂಡ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊತೀನಿ. ಮತ್ತು ಇವತ್ತು ನಮ್ಮ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋಗ್ತಾಯಿದ್ದಾರೆ. ಹಂಗಾಗಿ ಮಕ್ಕಳನ್ನ ಕರ್ಕೊಬರೋಕ್ಕೆ ಅವ್ರು ಇರೋದಿಲ್ಲ. ನನ್ನ ಮಕ್ಕಳನ್ನ ಕರ್ಕೊಬರೋಕ್ಕೂ ಕೂಡ ನಾನೇ ಹೋಗಬೇಕಾಗುತ್ತೆ. ಇಬ್ಬರು ಸ್ಕೂಲು ಬೇರೆ ಬೇರೆ. ನಾರ್ಮಲಾಗಿ ನಮ್ಮ ಹಸ್ಬೆಂಡ್ ಯಾವಾಗಲಾದ್ರೂ ಆಫೀಸ್ಗೆ ಹೋದರೆ ಅವ್ರ ಫ್ರೆಂಡ್ಸ್ಗೆ ಹೇಳ್ತಾರೆ. ಬಟ್ ನಾನು ಇವತ್ತು ಊರಿಗೆ ಹೋಗೋದ್ರಿಂದ ಒಂದು 1 ಅವರ್ ಮುಂಚೆ ಪರ್ಮಿಷನ್ ತಗೊಂಡು ಬೇಗ ಕರ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ನಾನೇ ಇವತ್ತು ಆಟೋದಲ್ಲಿ ಹೋಗಿ ನನ್ನ ದೊಡ್ಡ ಮಗನ್ನ ಕರ್ಕೊಬರ್ತೀನಿ. ನನ್ನ ಚಿಕ್ಕ ಮಗನಿಗೆ ಜಸ್ಟ್ ಒಂದು 5 ಮಿನಿಟ್ಸ್ ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ. ಫಸ್ಟ್ ನಾನು ರೆಡಿ ಆಗಿಬಿಟ್ಟು ಇಬ್ಬರು ಮಕ್ಕಳನ್ನೂ ಕೂಡ ಕರ್ಕೊಬರಬೇಕು. ನೋಡಿ, ಇಲ್ಲಿ ಟಿಫನ್ ಹೇಳಿದ್ನಲ್ಲ, ದೋಸೆ ಮತ್ತು ಚಟ್ನಿ ಮಕ್ಳಿಗೆ ಕೊಡ್ತಾಯಿದ್ದೀನಿ. ಅವ್ರು ತಿಂದ್ಬಿಟ್ಟು ಈಗ ಸ್ಕೂಲ್ಗೆ ಹೋಗ್ಬಿಡ್ತಾರೆ. ನಾವು ಯಾವಾಗಲೂ ಅಷ್ಟೇ ಕೆಲಸಗಳು ಬೆಳಗ್ಗೆ ಬೇಗ ಎದ್ದರೆ ನಮ್ಮ ಕೆಲಸಗಳೆಲ್ಲನೂ ಕೂಡ ಫಾಸ್ಟಾಗಿ ಆಗುತ್ತೆ ಅಂತ ಹೇಳ್ಬೋದು. ಅಕಸ್ಮಾತ್ ಏನಾದರೂ ಬೆಳಗ್ಗೆ ಎಚ್ಚರ ಆಗಿಲ್ಲ, ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ಅಂದ್ಕೊಳ್ಳಿ, ಅವತ್ತು ಫುಲ್ ಡೇ ಎಲ್ಲ ಕೂಡ ನಮ್ಮ ಕೆಲಸಗಳು ಡಿಲೇ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ಅಂತಲೂ ಕೂಡ ಹೇಳ್ತೀನಿ. ಹಂಗಾಗಿ ನಾನು ಯಾವಾಗಲೂ ಅಲಾರಾಮ್ ಇಟ್ಕೊಂಡಿರ್ತೀನಿ ಬಟ್ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ಬೈ ಮಿಸ್ ಆಗ್ಬೋದು. ಅಂಥ ಟೈಮಲ್ಲಿ ಏನಾದರೂ ಲೇಟಾಗಿ ಎದ್ದರೆ ನಾವು ಸ್ವಲ್ಪ ಫಾಸ್ಟಾಗಿ ಆಗುವಂಥ ಟಿಫನ್ಗಳು ಮಾಡಬೇಕು. ಜಾಸ್ತಿ ಟೈಮ್ ಹಿಡಿಯೋಂಥ ಟಿಫನ್ಗಳಲ್ಲದೆ ಬೇಗ ಆಗುವಂಥ ಟಿಫನ್ಗಳು ಮಾಡಿದ್ರೆ ನಮ್ಮ ಮಕ್ಳಿಗೆ ಹೋಗೋ ಸ್ಕೂಲ್ ಟೈಮ್ಗೆ ನಾವು ಕರೆಕ್ಟಾಗಿ ನಮ್ಮ ಟೈಮ್ ಮ್ಯಾನೇಜ್ ಮಾಡ್ಕೊಂಡು ನಾವು ಟಿಫನ್ನು ಮತ್ತು ಅವ್ರ ಕೆಲಸ ಎಲ್ಲನೂ ಕೂಡ ಮಾಡಿ ಮುಗಿಸಿ ಕಳಿಸ್ಬೋದು. ಅದೇ ರೀತಿ ಅಡುಗೆ ಕೆಲಸ ಎಲ್ಲನೂ ಕೂಡ ಅಷ್ಟೇ, ಸ್ವಲ್ಪ ಕ್ವಿಕ್ ಆಗೋವಂಥ ಸಾರುಗಳು ಈ ರೀತಿ ಮಾಡೋದ್ರಿಂದನೂ ಕೂಡ ನಮ್ಮ ಟೈಮ್ ಅನ್ನೋದು ಅಡ್ಜಸ್ಟ್ ಆಗುತ್ತೆ. ನೋಡಿದ್ರಲ್ಲ, ಇದೇ ಬದನೆಕಾಯಿ ಸಾರು. ಇದು ನನ್ನ ದೊಡ್ಡ ಮಗನಿಗೆ ಜಾಸ್ತಿ ಇಷ್ಟ. ಅದು ಓನ್ಲಿ ದೋಸೆಗೆ ಮಾತ್ರ ತಿಂತಾನೆ. ಹಾಗಾಗಿ ದೋಸೆ ಮಾಡಿದಾಗ ಮಾಡ್ತೀನಿ. ಅಕಸ್ಮಾತ್ ಸ್ವಲ್ಪ ಏನಾದರೂ ಸಾರಿದ್ರೂ ಕೂಡ ಮಧ್ಯಾಹ್ನ ಮುದ್ದೆ ಮಾಡ್ಬೋದು. ಬಟ್ ಇವತ್ತು ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ, ಹಂಗಾಗಿ ಅವ್ರು ಮಧ್ಯಾಹ್ನ ಇಲ್ಲೇನು ಲಂಚ್ ತಿನ್ನಲ್ಲ, ಅಲ್ಲೇ ತಿಂದುಬಿಡ್ತಾರೆ. ಹಾಗಾಗಿ ಯಾರಿಗೂ ಇಲ್ಲ ಕೂಡ. ನಾನು ಮಧ್ಯಾಹ್ನ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಏನಾದರೂ ಸಾರಿದ್ರೆ ಅನ್ನ ಮಾಡಿಕೊಂಡು ತಿಂದುಬಿಟ್ಟು ಮತ್ತು ಅವನ್ನೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ಊರಿಗೆ ಹೋಗಬೇಕು. ಈಗ ಮಧ್ಯಾಹ್ನ ಕರ್ಕೊಂಡು ಬಂದ ತಕ್ಷಣ ಅವ್ರದ್ದು ಲಂಚ್ ಬಾಕ್ಸುಗಳು ಎಲ್ಲನೂ ಕೂಡ ಇರುತ್ತೆ, ಅವನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಟು ಹೋಗ್ಬೇಕು. ಯಾಕಂದರೆ ಊರಿಂದ ಬಂದ ತಕ್ಷಣವೇ ಅಕಸ್ಮಾತ್ ಟ್ಯೂಸ್ಡೇ ಮಾರ್ನಿಂಗೇ ಬಂದರೆ ಟೈಮ್ ಇರೋಲ್ಲ, ಆವಾಗಲೇ ಕಳಿಸ್ಬಿಡ್ತೀನಿ. ಅಂಥ ಟೈಮಲ್ಲಿ ನಾವೇನು ನೀಟಾಗಿ ವಾಶ್ ಮಾಡಿ ಇಟ್ಟಿಲ್ಲ ಅಂದರೆ ಆದ ತಕ್ಷಣ ಕ್ಲೀನ್ ಮಾಡೋಕ್ಕೆ ಹೋದ್ರೆ ಲೇಟಾಗುತ್ತೆ. ಹಾಗಾಗಿ ಎಲ್ಲ ಕೆಲಸಗಳನ್ನು ಕೂಡ ಮುಗಿಸೋದ್ರೆ ನಮಗೆ ಟೆನ್ಷನ್ ಅನ್ನೋದು ಇರೋದಿಲ್ಲ.
ನೀವು ಕೂಡ ಇದೇ ರೀತಿ ಮಾಡ್ತೀರಾ ಯಾವ ರೀತಿ ಅಂತ ಕಮೆಂಟಲ್ಲಿ ಹೇಳಿ. ಇಲ್ಲಿ ದೋಸೆಗಳು ಫಸ್ಟ್ ನಾನು ದೊಡ್ಡ ಮಗಾಗೆ ಹಾಕ್ಕೊಟ್ಟೆ. ಅವನು ಎರಡು ತಿಂದುಬಿಟ್ಟು ಮತ್ತು ಲಂಚ್ ಬಾಕ್ಸ್ ಇವತ್ತೇನೂ ಮಾಡಿಲ್ಲ, ದೋಸೆಗಳೇ ಹಾಕ್ಕೊಡ್ತಾಯಿದ್ದೀನಿ. ಹಂಗಾಗಿ ಮತ್ತು ಲಂಚ್ ಬಾಕ್ಸ್ಗೆ ಒಂದೆರಡು, ಅವನಾದಮೇಲೆ ಚಿಕ್ಕವನು ಬಂದ, ಅವನಿಗೆ ಒಂದು ತಿನ್ನೋಕ್ಕೆ, ಮತ್ತು ಲಂಚ್ ಬಾಕ್ಸ್ಗೆ ಒಂದು. ಮತ್ತು ಇವರಿಬ್ಬರದ್ದು ಆದಮೇಲೆ ನಮ್ಮ ಹಸ್ಬೆಂಡ್ ಬಂದರು. ಅವರು ಬ್ಯಾಡ್ಮಿಂಟನ್ಗೆ ಹೋಗ್ತಾರೆ, ಹೋಗೋಕ್ಕೆ ಮುಂಚೆ ಒಂದೆರಡು ದೋಸೆ ತಿಂದು ಹೋಗ್ತಾರೆ. ಹಾಗಾಗಿ ಮತ್ತು ಅವ್ರಿಗೆ ಎರಡು ಹಾಕ್ಕೊಟ್ಟೆ, ಇಷ್ಟ ಆಯಿತು. ಇದಾದಮೇಲೆ ಮತ್ತು ನಾನು ಲಾಸ್ಟಲ್ಲಿ ಅಂದರೆ ನಂದೆಲ್ಲ ಸ್ನಾನ ಎಲ್ಲ ಮುಗಿಸಿ ದೀಪ ಹಚ್ಚಿದ ಮೇಲೆ ನಾನು ತಿಂದಿರೋದು. ಈ ಥರ ಆಯಿತು ನನ್ನ ಕೆಲಸಗಳು ಇವತ್ತು. ನಿಜ ಹೇಳಬೇಕಂದ್ರೆ ತುಂಬಾ ಟೈಮ್ ಅನ್ನೋದು ಅಂದರೆ ಒಂದು 10 ನಿಮಿಷನೂ ಕೂಡ ಎಲ್ಲೂ ಕೂತ್ಕೊಂಡಿಲ್ಲ, ಆ ರೀತಿ ಮಾಡಿದೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಲೇಟ್ ಆಗುತ್ತಲ್ಲ ಮಧ್ಯಾಹ್ನ ಊರಿಗೆ ಹೋಗೋಕ್ಕೆ, ಹಾಗಾಗಿ ತುಂಬ ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸಗಳನ್ನು ಕೂಡ ಮಾಡಿದೆ. ನಾವೀಗ ಯಾಕೆ ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ತಂದೆಗೆ ಹಾಸ್ಪಿಟ್ಲಲ್ಲಿ ಹುಷಾರಿಲ್ಲದೆ ಅಡ್ಮಿಟ್ ಮಾಡಿದರು. ಈಗ ಡಿಸ್ಚಾರ್ಜ್ ಮಾಡಿ ಮನೆಗೆ ಕೂಡ ಕರ್ಕೊಂಡೋಗಿದ್ದಾರೆ. ಹಾಸ್ಪಿಟ್ಲಲ್ಲಿ ಒಂದು 5 ದಿನ ಇದ್ದರು. ನಾವು ಹಾಸ್ಪಿಟ್ಲಲ್ಲಿ ನೋಡೋಕ್ಕೆ ಹೋಗೋಕ್ಕಾಗಲಿಲ್ಲ. ವೀಕ್ ಡೇಸ್ ಇರೋದ್ರಿಂದ ಮಕ್ಕಳಿಗೆ ಸ್ಕೂಲ್ ಇತ್ತು ಮತ್ತು ಇವ್ರಿಗೆ ಆಫೀಸು ಇತ್ತು. ಅದಕ್ಕೆ ವೀಕೆಂಡಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ. ಬಟ್ ಈ ವೀಕೆಂಡ್ಗೆ ಬರೋಷ್ಟರಲ್ಲಿ ಅವ್ರಿಗೆ ಆ್ಯನಿವರ್ಸರಿ ಅಂದರೆ ಆಫೀಸ್ ಆ್ಯನಿವರ್ಸರಿ ಇದೆ, ಫಂಕ್ಷನ್ ಇದೆ ಅಂತ ಹೇಳಿದ್ರು. ಹಂಗಾಗಿ ಅವ್ರು ಬರೋಕ್ಕಾಗಲಿಲ್ಲ. ನಮ್ಮ ತಂದೆ ನೋಡೋಕ್ಕೆ ನಾವೇ, ನಾನು ಮಕ್ಕಳು ಮಾತ್ರ ಹೋಗ್ತಾಯಿದ್ದೀವಿ. ಟೈಮ್ ಬಂದು 9 ಆಗಿದೆ. ಹಾಗಾಗಿ ನನ್ನ ಚಿಕ್ಕ ಮಗ ಈಗ ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ. ಅವನಿಗೋಸ್ಕರ ಈಗ ನಾನು ಲಂಚ್ ಬ್ಯಾಗನ್ನು ರೆಡಿ ಮಾಡ್ತಾಯಿದ್ದೀನಿ. ವಾಟರ್ ಬಾಟಲ್ಗೆ ನೀರು, ಸ್ನ್ಯಾಕ್ಸು ಮತ್ತು ಲಂಚಿಗೆ ಬಂದುಬಿಟ್ಟು ಇದೆ ದೋಸೆನೇ ಹಾಕಿ ಕಳಿಸ್ತಾಯಿದ್ದೀನಿ. ಅವ್ನಿಗೆ ದೋಸೆ ಅಂದರೆ ಜಾಸ್ತಿ ಇಷ್ಟ. 3 ಟೈಮ್ಸ್ ತಿನ್ನು ಅಂದರೂ ಕೂಡ ತಿಂತಾನೆ, ಅಷ್ಟೊಂದು ಇಷ್ಟ. ಮತ್ತು ಇಲ್ಲಿ ನಾನು ಇವನು ದೊಡ್ಡವನು ಹೋಗ್ತಾನಲ್ಲ, ಹೋದ ತಕ್ಷಣ ನೀಟಾಗಿ ಎಲ್ಲನೂ ಕೂಡ ಎತ್ತಿಟ್ಬಿಟ್ಟು ಕಸ ಗುಡಿಸಿಟ್ಟಿರ್ತೀನಿ. ಮತ್ತು ಚಿಕ್ಕ ಮಗ ಹೋದ್ಮೇಲೆ ಅಂದರೆ 9ಗೆ ನಾನು ಮನೆ ನೆಲ ಒರೆಸೋದು ಈ ರೀತಿ ಮಾಡ್ಕೊತೀನಿ. ಇಲ್ಲಿ ನಾನು ಊರಿಗೆ ಹೋಗೋಕ್ಕೂ ಮುಂಚೆ ಶಾಪಿಂಗ್ ಮಾಡಿದ್ದೆ ಸ್ವಲ್ಪ, ಅವೇನೇನು ಅಂತ ಈಗ ತೋರಿಸ್ತೀನಿ. ಇಲ್ಲಿ ಬಂದುಬಿಟ್ಟು 2 ಡ್ರೆಸ್ಸು, ಅಂದರೆ full set dress, pant veil ಎಲ್ಲನೂ ಕೂಡ ಬಂದಿದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ನನಗೆ ಇಷ್ಟ ಆಯಿತು. ಇದರಲ್ಲಿ ನನಗೆ ಆ ರೆಡ್ ಡ್ರೆಸ್ ಅಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಈಗ ತೋರಿಸ್ತೀನಿ ನೋಡಿ. ಈ ರೆಡ್ ಡ್ರೆಸ್ ಇದೆಯಲ್ಲ, ಅದು ತುಂಬ ಒಳ್ಳೆ ಡಿಸೈನ್ ಬಂದಿದೆ. ನಮಗೆ ಫ್ರಂಟಲ್ಲೂ ಕೂಡ ಒಳ್ಳೆ ಡಿಸೈನ್ ಇದೆ, ಮತ್ತು ಬ್ಯಾಕ್ ಸೈಡು ಕೂಡ ನನಗೆ ತುಂಬ ಒಳ್ಳೆ ಡಿಸೈನ್ ಕೊಟ್ಟಿದ್ದಾರೆ. ಹಂಗಾಗಿ ನನಗೆ ಜಾಸ್ತಿ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಕೆಲವರಿಗೆ ರೆಡ್ ಇಷ್ಟ ಇಲ್ಲದೇ ಇರಬಹುದು, ಬಟ್ ನನಗೇನು ಆ ಥರ ಏನಿಲ್ಲ, ಯಾವ ಕಲರ್ ಆದರೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಈ ಥರ ಡಿಸೈನ್ ಇದೆ. ಬ್ಯಾಕ್ ಸೈಡಲ್ಲೂ ಕೂಡ ಸೇಮ್ ನಮ್ಗೆ ಇದೇ ಥರ ಡಿಸೈನ್ ಕೊಟ್ಟಿದ್ದಾರೆ. ಮತ್ತು ಫುಲ್ ಎಲ್ಲನೂ ಕೂಡ ಸ್ವಲ್ಪ ಚಿಕ್ಕದಾಗಿ ಹೂವು ಥರ ಡಿಸೈನ್ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಬ್ಯಾಕ್ ಸೈಡ್ ಈ ರೀತಿ. ಮತ್ತು ವೇಲ್ ಕೂಡ ಚೆನ್ನಾಗಿದೆ, ಪ್ಯಾಂಟು ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಈ ಥರ ಸ್ಲೀವ್ಸ್ಗೂ ಸ್ವಲ್ಪ ಡಿಸೈನ್ ಅನ್ನೋದು ಕೊಟ್ಟಿದ್ದಾರೆ. ಇದು ಫುಲ್ ಸೆಟ್ ಡ್ರೆಸ್ಸು. ರೇಟ್ ಬಂದುಬಿಟ್ಟು 1600 ಆಯಿತು. ಇದು ರೆಡ್ ಕಲರ್ ಡ್ರೆಸ್ಸು. ನನಗೇನು ಈ ಡ್ರೆಸ್ಗೆ ವರ್ತ್ ಅಂತಲೇ ಅನ್ನಿಸ್ತು. ನೋಡಿ, ಇದ್ರ ಪ್ಯಾಂಟು ಕೂಡ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಹಾಗೆ ವೇಲ್ ಕೂಡ ತುಂಬ ಚೆನ್ನಾಗಿದೆ. ತಗೊಂಡಿದ್ದೀನಿ, ಯಾವಾಗ ಹಾಕ್ಕೊತೀನಿ ಅಂತ ಗೊತ್ತಿಲ್ಲ. ನೋಡಿರಿ, ವೇಲು ಎಷ್ಟು ಚೆನ್ನಾಗಿ ಡಿಸೈನ್ ಅನ್ನೋದು ಬಂದಿದೆ.
ಹಾಗೆ ಇದು ಇನ್ನೊಂದು ಡ್ರೆಸ್ಸು, ಇದು ಕೂಡ readymade full set dress, pant veil ಎಲ್ಲನೂ ಕೂಡ ಬಂದಿದೆ. ಈ ಡ್ರೆಸ್ ಈ ಥರ ಇದೆ. ನನಗೂ ಇದು ಕೂಡ ಇಷ್ಟ ಆಯಿತು, ಪರವಾಗಿಲ್ಲ. ಬಟ್ ರೆಡ್ ಡ್ರೆಸ್ ಅಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ನೋಡಿ, ಇದಕ್ಕೆ ಪ್ಯಾಂಟ್ಗೆ ಕೆಳಗಡೆ ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ. ಎರಡು ಡ್ರೆಸ್ಸು ಕೂಡ ಇಷ್ಟ ಆಯ್ತು. ಈ ನಡುವೆ ನಾನು ರೆಡಿಮೇಡ್ ಈ ಥರ ಡ್ರೆಸ್ ಕೂಡ ತಗೊತಾರೆ. ಸ್ಟಾರ್ಟಿಂಗಲ್ಲಿ ಅಷ್ಟೊಂದು ತಗೊತಾ ಇರಲಿಲ್ಲ, ಬರೀ ಅಂದರೆ ಟಾಪು ಮತ್ತು ಲೆಗಿನ್ಸ್ ತಗೊಂಡು ಈ ಥರ ಮ್ಯಾಚ್ ಮಾಡ್ತಿದ್ದೆ. ಬಟ್ ಈ ನಡುವೆ ತಗೊತಾ ಇದ್ದೀನಿ ನೋಡಿ, ರೆಡ್ ಕಲರ್ ಡ್ರೆಸ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಜಸ್ಟ್ ಒಂದು ಸಲ ಹಾಕ್ಕೊಂಡು ನಿಮಗೆ ತೋರಿಸೋಣ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಇಷ್ಟ ಆಯಿತಾ ಅಂತ ನನಗೆ ಹೇಳಿ. ಮತ್ತು ಇದು ಇನ್ನೊಂದು ಡ್ರೆಸ್ಸು, ಇದೊಂದು ಈ ಕಲರ್ಗಿಂತ ನನಗೆ ರೆಡ್ ತುಂಬ ಇಷ್ಟ ಆಯಿತು. ಮತ್ತು ಎರಡು ವೇಲ್ಗಳು ತಗೊಂಡಿದ್ದೀನಿ. ಇದಂತೂ ಒಳ್ಳೆ ಸಾಫ್ಟಾಗಿ ತುಂಬ ಚೆನ್ನಾಗಿದೆ ವೇಲ್ ಕ್ವಾಲಿಟಿ ಅಂತ, ಕ್ಲಾತ್ ಅಂತೂ ತುಂಬ ಸಾಫ್ಟಾಗಿತ್ತು. ಹಂಗಾಗಿ ಅಂತ ತಗೊಂಡೆ, ಎರಡು ಕಲರ್ ತಗೊಂಡಿದ್ದೀನಿ. ನೋಡೋಣ ಚೆನ್ನಾಗಿದ್ದರೆ ಇನ್ನೂ ತಗೊಳ್ಳೋಣ ಅಂತ. ಮತ್ತು ಲೆಂತ್ ಎಷ್ಟೊಂದಿದೆ ಅಂದರೆ ತುಂಬಾ ಲೆಂತ್ ಇದೆ. ಮತ್ತು ಇದ್ರ ಜೊತೆಗೆ ಸೇಮ್ ವೇಲು ಮತ್ತು ಪ್ಯಾಂಟ್ ಅಂದರೆ ಲೆಗಿನ್ಸ್ ಪ್ಯಾಂಟ್ ಒಂದೇ ಥರ ಒಂದು ಡ್ರೆಸ್ಸಿಗೆ ಬೇಕಾಗಿತ್ತು, ಹಂಗಾಗಿ ಈ ಥರ ಸೇಮ್ ತಗೊಂಡಿದ್ದೀನಿ. ಇದು ಲೆಗಿನ್ಸ್ ಬಂದುಬಿಟ್ಟು ಲೈರಾದು ತಗೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಅತ್ತಿಗೆ ಈಗ ಪ್ರೆಗ್ನೆಂಟು, ಅವರು 9th month, ಅವ್ರಿಗೆ ಫೀಡಿಂಗ್ ಟಾಪ್ಸ್ ಬೇಕು ಅಂತ ಹೇಳಿದ್ದಾರೆ. ಅಂದರೆ ಇನ್ನೇನು ನೆಕ್ಸ್ಟ್ ಮಂತ್ ಡೆಲಿವರಿ ಆಗುತ್ತಲ್ಲ, ಹಂಗಾಗಿ ಅವ್ರು ಇನ್ನೆಲ್ಲೂ ಹೋಗೋಕ್ಕಾಗಲ್ಲ. ಹಂಗಾಗಿ ನನಗೆ ಹೇಳಿದರು. ಅವ್ರಿಗೋಸ್ಕರ ನಾನು ಇವತ್ತು ಶಾಪಿಂಗ್ ಹೋಗಿದ್ದಿದ್ದು. ಹೋಗಿ ಅವ್ರ ಜೊತೆಗೆ ನನಗೂ ತಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಇದು 4 ಟಾಪ್ಸ್ ತೊಗೊಂಡಿದ್ದೀನಿ. ಇವೆಲ್ಲನೂ ಕೂಡ ಫೀಡಿಂಗ್ ಟಾಪ್ಸೇ. ಈ ಥರ ಕಲರ್ ಅವ್ರಿಗೆ ಯಾವ ಕಲರ್ ಸೂಟ್ ಆಗುತ್ತೆ ಅಂತ ನೋಡಿಬಿಟ್ಟು ಈ ಥರ ನಾನೇ ತಗೊಂಡಿದ್ದೀನಿ. ಇದ್ರ ಜೊತೆಗೆ ನನಗೀಗ ಅದು ಹೇಳಿ ತೋರಿಸುತ್ತಲ್ಲ ಅವನ್ನು ಕೂಡ ತಗೊಂಡಿರೋದು. ನಿಮಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಯಾವ ಟಾಪ್ಸ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಈ ಫೀಡಿಂಗ್ ಟಾಪ್ಸ್ಗೆ ಜಿಪ್ಪು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫುಲ್ಲು ಲೆಂತಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಎಲ್ಲನೂ ಕೂಡ ನಾರ್ಮಲ್ ಫೀಡಿಂಗ್ ಟಾಪ್ಸು. ಈ ರೀತಿ ಆಯಿತು ಶಾಪಿಂಗ್ದು. ಈಗ ನೆಕ್ಸ್ಟ್ ನಾನು ಎಲ್ಲ ಕೆಲಸಗಳನ್ನು ಮುಗಿಸಿ ರೆಡಿ ಆಗಿಬಿಟ್ಟು ಬ್ಯಾಗಿಗೆ ಲಗೇಜ್ ಎಲ್ಲ ಇಟ್ಬಿಟ್ಟು ಈಗ ನಾನು ಚಿಕ್ಕ ಮಗನ್ನ ಕರ್ಕೊಬಂದು ಮತ್ತು ಅವನಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿ ಈಗ ದೊಡ್ಡ ಮಗನ ಸ್ಕೂಲ್ ಹತ್ರ ಹೋಗಿದ್ದೀನಿ. ಟೈಮ್ ಬಂದುಬಿಟ್ಟು 2 ಆಗಿದೆ. ಈಗ ನಾರ್ಮಲಾಗಿ 3:30 ಅಲ್ವ ಸ್ಕೂಲ್ ಬಿಡೋದು, ಬೇಗ ಬಂದಿರೋದ್ರಿಂದ ಸ್ವಲ್ಪ ಅವ್ರಿಗೆ ಕೇಳಿದೆ ಬೇಗ ಹೋಗ್ಬೇಕು ಈ ಥರ ಅಂತ. ಹಂಗಾಗಿ ಅವರು ಕ್ಲಾಸ್ ರೂಮ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ನು ಬರೋದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಿದ್ದೀವಿ. ಇಲ್ಲಿ ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಯಾವಾಗ ಬರ್ತಾನೆ ಅಣ್ಣ ಅಂತ ಅಲ್ಲಿ ನಿಂತ್ಕೊಂಡು ಡೋರ್ ಹತ್ರ ನೋಡ್ತಾನೆ ಇದ್ದಾನೆ, ಹೋಗ್ತಾನೆ ನೋಡ್ತಾನೆ ಬರ್ತಾನೆ, ಈ ರೀತಿ ಆಟ ಆಡ್ತಾನೆ ಇದ್ದಾನೆ. ಅಣ್ಣ ಯಾವಾಗ ಬರ್ತಾನೆ, ಯಾವಾಗ ಬೇಗ ಊರಿಗೆ ಹೋಗೋಣ ಅನ್ನೋ ಆ ಥರದಲ್ಲಿದ್ದಾನೆ. ಯಾರಿಗೇ ಆಗಲಿ ಅಷ್ಟೇ ಅಲ್ವಾ, ಮಕ್ಕಳಿಗೆ ಅಜ್ಜಿ ಮನೆ ಅಂದರೆ ಆ ರೀತಿಯೇ ಇರುತ್ತೆ. ಹಾಲ್ಡೇಸ್ ಬಂದರು ಇಲ್ಲಾಂದರೆ ಅಜ್ಜಿ ಮನೆಗೆ ಹೋಗೋಣ ಅಂದರೆ ನಾರ್ಮಲಾಗಿ ನಮಗಿಂತ ಖುಷಿ ಅವ್ರಿಗೆ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ನಾರ್ಮಲ್ ಡೇಸಲ್ಲಿ ಬೇಗ ಎದ್ದೊಳ್ರಿ ಅಂದರೆ ಎದ್ದೊಳಲ್ಲ. ಅದೇ ಅಜ್ಜಿ ಮನೆಗೆ ಹೋಗೋಣ ಬೇಗ ಎದ್ದೊಳ್ರಿ ಅಂದರೆ ಬೇಕಿದ್ದರೆ ಮಾರ್ನಿಂಗ್ 5ಗೆ ಎದ್ದು ಕೂತ್ಕೊತಾರೆ. ಈ ರೀತಿ ನೋಡಿ, ನಮ್ಮ ಮಗ ಬಂದ, ದೊಡ್ಡ ಮಗ. ಅವ್ನು ಕರ್ಕೊಂಡೀಗ ಮನೆ ಹತ್ರ ಹೋಗ್ತಾಯಿದ್ದೀನಿ. ಮನೆ ಹತ್ರ ಹೋಗಿ ಅವನಿಗೆ ಫಸ್ಟ್ ಲಂಚ್ ಬಾಕ್ಸ್ ಇದೆಯಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಟ್ಟು, ಅವನಿಗೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೇಳ್ಬಿಟ್ಟು, ಸ್ವಲ್ಪ ಊಟ ಇಟ್ಬಿಟ್ಟು ತಿನ್ನೋಕ್ಕೆ ಮತ್ತೆ ನಾವು ಆಟೋದಲ್ಲಿ ಕ್ಯಾಬ್ ಇಲ್ಲ ಆಟೋನ ಬುಕ್ ಮಾಡಿಕೊಂಡು ಮತ್ತೆ ಹೆಬ್ಬಾಳಕ್ಕೆ ನಾವು ಹೋಗಬೇಕು. ಈಗ ಫಸ್ಟ್ ಮನೆಗೆ ಹೋಗಿ ಅವನು ಸ್ವಲ್ಪ ಊಟ ತಿನ್ನೋಕ್ಕೆ ಕೊಟ್ಬಿಟ್ಟು, ಅವ್ನು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಆಟೋನ ಕ್ಯಾಬ ಬುಕ್ ಮಾಡಿಕೊಂಡು ಹೆಬ್ಬಾಳ ಕಡೆಗೆ ಈಗ ಹೋಗ್ತೀವಿ. ನೋಡಿ, ಮನೆಗೆ ಹೋಗಿ ಅವನಿಗೆ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಊಟ ತಿಂದು ಎಲ್ಲ ಸ್ವಲ್ಪ ಇರೋ ಕೆಲಸ ಅಂದರೆ ಲಂಚ್ ಬಾಕ್ಸ್ ಇವೆಲ್ಲನೂ ಕೂಡ ನೀಟಾಗಿ ತೊಳೆದಿಟ್ಟು, ಮತ್ತು ಇಲ್ಲಿ ನಾನು ಕ್ಯಾಬ್ಗೆ ತುಂಬಾ ಸರ್ಚ್ ಮಾಡಿದೆ. ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ತುಂಬಾ ಜಾಸ್ತಿ ರೇಟ್ ತೋರಿಸ್ತಾ ಇತ್ತು. ಹಂಗಾಗಿ ಆಟೋ ಬುಕ್ ಮಾಡಿಕೊಂಡು ಈಗ ಹೆಬ್ಬಾಳಕ್ಕೆ ಹೋಗ್ತಾಯಿದ್ದೀವಿ. ನೋಡಿ, ಇದು ಕೆ.ಆರ್. ಪುರಂ ವಿನಾಯಕ ದೇವಸ್ಥಾನ ಮತ್ತು ಕೆ.ಆರ್. ಪುರಂ ಬ್ರಿಡ್ಜ್. ಈ ಥರ ಹೋಗ್ತಾಯಿದ್ದೀವಿ. ಈಗ ಹೆಬ್ಬಾಳಕ್ಕೆ ಹೋದ್ಮೇಲೆ ಮತ್ತು ಅಲ್ಲಿ ನಾನೀಗ ನಮ್ಮೂರಿಗೆ ಹೋಗೋ ಬಸ್ ಅಂದರೆ ಗೌರಿಬಿದನೂರು ಬಸ್ ಇಲ್ಲ ಹಿಂದೂಪುರಂ ಬಸ್ ಹತ್ತೀನಿ. ಯಾವ ಸಿಕ್ಕಿದ್ರೆ ಅದು. ಗೌರಿಬಿದನೂರಲ್ಲಿ ಇಳಿದು ಅಲ್ಲಿಂದ ಮತ್ತೆ ನಮ್ಮೂರಿಗೆ ಹೋಗಬೇಕಾಗುತ್ತೆ. ಹಿಂದೂಪುರಮಲ್ಲಿ ಇಳಿದ್ರೂ ಕೂಡ ಅಲ್ಲಿಂದ ಮತ್ತೆ ನಮ್ಮೂರಿಗೆ ಹೋಗಬೇಕಾಗುತ್ತೆ. ಅಲ್ಲಿ ಯಾವ ಬಸ್ ಸಿಕ್ಕಿದ್ರೆ ಅದಕ್ಕೆ ಹತ್ಕೊತೀನಿ. ಮತ್ತು ಹೆಬ್ಬಾಳಕ್ಕೆ ಹೋಗಿ ಅಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬೇಗ ಬಸ್ ಸಿಗಲ್ಲ ನನ್ನ ಟೈಮು. ಈಗ ನಾನು ಮಧ್ಯಾಹ್ನ 2:30 ಹಂಗಾಗಿದೆ. ಹಂಗಾಗಿ ಬಸ್ ಸಿಗುತ್ತೋ ಇಲ್ಲ ಅಂತಲೂ ಕೂಡ ನನಗೆ ಐಡಿಯಾ ಇಲ್ಲ, ಹೋದ್ಮೇಲೆ ನೋಡಬೇಕು. ಮಕ್ಕಳಂತೂ ಫುಲ್ ಖುಷಿಯಾಗಿದ್ದಾರೆ. ಅವ್ರಿಗೆ ಈಗ ಫ್ರೈಡೇ ಹೋಮ್ವರ್ಕ್ ಕೊಟ್ಟಿರ್ತಾರಲ್ಲ, ಬುಕ್ಸ್ ಎಲ್ಲನೂ ಕೂಡ ತಗೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ 3 ಡೇಸ್ ಊರಲ್ಲೇ ಇರ್ತೀವಲ್ಲ, ಮತ್ತು ಹೋಮ್ವರ್ಕ್ ಬರ್ದಿಲ್ಲ ಅಂದರೆ ಬಂದಮೇಲೆ ಸ್ಕೂಲ್ಗೆ ಹೋದರೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಅವ್ರ ಹೋಮ್ವರ್ಕ್ ಏನೇನಾಯ್ತು ಆ ಬುಕ್ಸ್ ಎಲ್ಲ, ನೋಟ್ ಬುಕ್ಸ್, ರಫ್ ಮತ್ತು ಟೆಕ್ಸ್ಟ್ ಬುಕ್ ಏನಾದರೂ ಬೇಕಿದ್ದರೆ ಎಲ್ಲನೂ ಕೂಡ ತಗೊಂಡು ಹೋಗ್ತಾಯಿದ್ದೀವಿ. 3 ಡೇಸ್ ಮಾಡ್ಕೊತಾರೆ. ಇಲ್ಲಿ ಹೆಬ್ಬಾಳಕ್ಕೆ ಬಂದ್ವಿ. ಬಟ್ ಹೆಬ್ಬಾಳದಲ್ಲಂತೂ ತುಂಬಾ ಟ್ರಾಫಿಕ್ ಇತ್ತು. ಅಲ್ಲಿಂದ ಇಲ್ಲಿಗೆ ಅಂದರೆ ಕೆ.ಆರ್. ಪುರಮಿಂದ ಹೆಬ್ಬಾಳಕ್ಕೆ ಬರೋಷ್ಟರಲ್ಲಿ ನನಗೆ ಒಂದು 30 ಟು 40 ಮಿನಿಟ್ಸ್ ಮೇಲೆ ಆಯಿತು. ಮಧ್ಯಾಹ್ನ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಒಂದು 4 ಗಂಟೆ ಮೇಲೆ ಆಗಿದ್ದರೆ ಇನ್ನೂ ಜಾಸ್ತಿ ಟೈಮ್ ಹಿಡೀತಿತ್ತು. ಮತ್ತು ನಾನು ಇಲ್ಲಿ ಹೆಬ್ಬಾಳಕ್ಕೆ ಬಂದಮೇಲೆ ಬಸ್ಸಿಗೆ ತುಂಬ ಹೊತ್ತು ಕಾದ್ಕೊಂಡ್ವಿ. ಒಂದು ಅರ್ಧ ಗಂಟೆ ಮೇಲೇ ಇದ್ವಿ. ಅರ್ಧ ಗಂಟೆ ಆದಮೇಲೆ ಡೈರೆಕ್ಟಾಗಿ ಹಿಂದೂಪುರಂ ಬಸ್ ಸಿಕ್ಕಿಲ್ಲ, ಗೌರಿಬಿದನೂರು ಬಸ್ ಸಿಕ್ತು. ಸರಿ, ಯಾವುದೋ ಒಂದಂತ ಹತ್ಕೊಂಡು ಗೌರಿಬಿದನೂರಲ್ಲಿ ಇಳಿದು ಮತ್ತು ಹಿಂದೂಪುರಂ ಇನ್ನೊಂದು ಬಸ್ ಬಂತು, ಅದರಲ್ಲಿ ಹೋಗಿ ಅಲ್ಲಿ ಹಿಂದೂಪುರಂಗೆ ನಮ್ಮ ಅಣ್ಣ ಬಂದರು. ನಮ್ಮ ಅಣ್ಣ ಬಂದು ಕರ್ಕೊಂಡೋದರು. ಈ ಥರ ಆಯಿತು ನೋಡಿದ್ರಲ್ಲ, ಅಲ್ಲಿ ಹೆಬ್ಬಾಳದಲ್ಲಿ ಬಸ್ಗೋಸ್ಕರ ಕಾಯ್ತಾ ಇದ್ದೀವಿ. ಅಂತೂ ಎಂತೂ ಒಂದು ಅರ್ಧ ಗಂಟೆ ಕಾದಾದಮೇಲೆ ಒಂದು ಗೌರಿಬಿದನೂರು KSRTC bus ಸಿಕ್ತು.
ಇಲ್ಲಿ ಗೌರಿಬಿದನೂರಲ್ಲಿ ಇನ್ನೊಂದು ಬಸ್ ಹತ್ಕೊಂಡ್ವಿ. ಇದು ಬಂದುಬಿಟ್ಟು APSRTC, ಅಂದರೆ ಆಂಧ್ರ ಬಸ್ಸು. ಇಲ್ಲಿಂದ ಗೌರಿಬಿದನೂರಿಂದ ಹಿಂದೂಪುರಂ ಒಂದು ಅರ್ಧ ಗಂಟೆಗೆ ಸಿಕ್ಬಿಡುತ್ತೆ. ಹಂಗಾಗಿ ಬೇಗನೆ ಹೋದ್ವಿ ನಾವು. ಗೌರಿಬಿದನೂರಿಂದ ಹಿಂದೂಪುರಂಗೆ ಹೋಗೋಷ್ಟರಲ್ಲಿ ನಮ್ಮಣ್ಣ ಕಾರ್ ಹಾಕ್ಕೊಂಡು ಬಂದಿದ್ದ. ನಮಗೋಸ್ಕರನೇ ನಮ್ಮ ಅಣ್ಣ ಮತ್ತು ನಮ್ಮ ಅಳಿಯ ಇಬ್ಬರು ವೆಯ್ಟ್ ಮಾಡ್ತಾಯಿದ್ರು. ಮತ್ತು ನಾವು ಊರಿಗೆ ಹೋಗೋಷ್ಟರಲ್ಲಿ 7:30ನೋ ಏನೋ ಆಯಿತು, ಅಷ್ಟು ಟೈಮ್ ಹಿಡಿಸ್ತು. ಇಲ್ಲಿ ಬಸ್ಸಲ್ಲಿ ಹೋಗೋ ಟೈಮಲ್ಲಂತೂ ನನ್ನ ಮಗ ನನಗೆ ಏನೇನೋ ಮಾಡ್ತಾನೆ ಇದ್ದ. ಸ್ಟಿಕ್ಕರ್ ತೆಗೋದು, ಅವ್ನು ಇಟ್ಕೊಳ್ಳೋದು, ಮತ್ತು ನನಗೆ ಕಿತ್ಕೊಳ್ಳೋದು, ನನಗೆ ಇಡೋದು. ಈ ರೀತಿ ನಾನು ನೋಡಿಕೊಂಡೇ ಇಲ್ಲ, ಲಾಸ್ಟಲ್ಲಿ ವಿಡಿಯೋದಲ್ಲಿ ನೋಡ್ತೀನಿ. ಎರಡು ಸ್ಟಿಕ್ಕರ್ ನನಗೆ ಇಟ್ಟಿದ್ದಾನೆ ಅವನು. ನೋಡಿ, ಈ ರೀತಿ ತೆಗಿಯೋದು ಇಡೋದು ಮಾಡ್ತಾ ಇದ್ದ, ಬಟ್ ಯಾವಾಗ ಇಟ್ಬಿಟ್ಟಿದ್ದಾನೋ ಗೊತ್ತಿಲ್ಲ. ನನಗೆ ಎರಡು ಸ್ಟಿಕ್ಕರ್ ಇಟ್ಟಿದ್ದೆ, ನಾನು ನೋಡಿಕೊಂಡೇ ಇಲ್ಲ. ಮನೆಗೆ ಹೋಗಿ ವಿಡಿಯೋದಲ್ಲಿ ಅದು ಈ ಎಡಿಟಿಂಗ್ ಮಾಡ್ತಾಯಿದ್ದೀನಲ್ಲ ಆ ಟೈಮಲ್ಲಿ ನೋಡ್ತೀನಿ, ಎರಡು ಇದ್ದೆ ನಾನು ಸ್ಟಿಕ್ಕರ್. ಅದು ಒಂದ್ರ ಮೇಲೆ ಒಂದು ಇಟ್ಟಿದ್ದ, ಹಂಗಾಗಿ ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ. ಈ ರೀತಿ ಬಸ್ಸಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡ. ಬಸ್ ಏನು ಫುಲ್ ರಶ್ ಇರಲಿಲ್ಲ, ಫ್ರೀಯಾಗಿ ಹೋದ್ವಿ, ಏನು ಪ್ರಾಬ್ಲಮ್ ಅಂತೂ ಆಗಲಿಲ್ಲ. ನೋಡ್ದಲ್ಲ, ಟೈಮ್ ಆಗಲೇ ಕತ್ತಲೆ ಕಾಣಿಸ್ತಿದೆ ಅಲ್ಲ. ನಾವು ಹೋಗೋಷ್ಟರಲ್ಲಿ 7 ಆಗಿತ್ತು. ನಮ್ಮ ಅಣ್ಣ ಬಂದ. ಬಂದು ನಮ್ಮಣ್ಣ ಅಲ್ಲಿ ಮುಂದೆ ಕೂತ್ಕೊಂಡಿದ್ದಾರಲ್ಲ ನಮ್ಮ ಅಳಿಯ, ಇವರು ಇಬ್ಬರು ಮಕ್ಕಳು ಮೂವರು ಕೂಡ ಕೂತ್ಕೊಂಡು ಆಟ ಆಡ್ಕೊಂಡು <laughs> ಮೊಬೈಲ್ ನೋಡ್ಕೊಂಡಿದ್ದಾರೆ. ನಾವು ಈ ರೀತಿ ಊರಿಗೆ ಹೋಗೋಷ್ಟರಲ್ಲಿ 7:30 ಆಯಿತು. ನಾನು ಹಾಕ್ಕೊಂಡಿದ್ದೀನಲ್ಲ ಈ ಟಾಪ್ ಅಮೆಜಾನ್ನಲ್ಲಿ ತಗೊಂಡಿದ್ದೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆ ಕ್ವಾಲಿಟಿ ಇದೆ ಮತ್ತು ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಒಮ್ಮೆ ನೀವು ಕೂಡ ಬೇಕು ಅಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಒಳ್ಳೆ ಕಡಿಮೆ ರೇಟಿಗೆ ತುಂಬ ಚೆನ್ನಾಗಿರೋದೇ ಸಿಕ್ತು ಅಂತ ಹೇಳ್ಬೋದು. ಯಾರಿಗಾದ್ರೂ ಬೇಕಿದ್ದರೆ ನೋಡಿ, ಇದರಲ್ಲಿ ಕಲರ್ಸ್ ಕೂಡ ಜಾಸ್ತಿನೇ ಇದೆ. ಇಲ್ಲಿ ಹಿಂದೂಪುರಮಿಂದ ಮತ್ತು ನಮ್ಮೂರಿಗೆ ಒಂದು ಹಾಫ್ ಆನ್ ಅವರು, ಅದು ಕಾರಲ್ಲಾದರೆ ಹಾಫ್ ಆನ್ ಅವರ್, ಅದೇ ಬಸ್ಸಲ್ಲಿ ಹೋದರೆ 1 ಅವರ್ ಟೈಮ್ ಆಗುತ್ತೆ. ಮಕ್ಕಳಂತೂ ತುಂಬಾ ಸ್ಟ್ರೈನ್ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಹಿಂದೂಪುರಮಲ್ಲಿ ನಮ್ಮ ಅಣ್ಣ ಬಂದಮೇಲೆ ತಿನ್ನೋಕ್ಕೆ ಸ್ನ್ಯಾಕ್ಸ್ ತಗೊಂಡು ಹಾಗೆ ಕಾರಲ್ಲಿ ತಿನ್ಕೊಂಡು ಹೋದ್ವಿ. ಯಾಕಂದರೆ ಲೇಟ್ ಆಯ್ತಲ್ಲ, ಪಾಪ ಮಕ್ಕಳು ಕೂಡ ಹಸುವಾಗಿರುತ್ತೆ. ಇಲ್ಲಿ ನೋಡಿ ನಮ್ಮೂರು ಬಂತು. ನಮ್ಮೂರಿಗೆ ಬರೋಷ್ಟರಲ್ಲಿ ಟೈಮ್ 8 ಗಂಟೆ ಆಯಿತು. ಊರಿನ ನೋಡಿದ ತಕ್ಷಣವೇ ಮನೆ ನೋಡಿದಷ್ಟು ಖುಷಿ ಆಯಿತು, ಅಷ್ಟು ಸಂತೋಷ ಆಯಿತು. ನಾವು ಒಂದು ತಿಂಗಳಿಗೊಂದು ಸಲ ಬಂದರೂ ಕೂಡ ಏನೋ ಅಪರೂಪಕ್ಕೆ ಎಷ್ಟೋ ವರ್ಷಕ್ಕೆ ಬಂದಂಗೆ ಅನಿಸುತ್ತೆ. ಅಷ್ಟೊಂದು ತವ್ರ ಮನೆ ಅನ್ನೋ ಫೀಲಿಂಗ್ ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ಇರುತ್ತೆ. ಅದು ಮದುವೆ ಆದವ್ರಿಗಂತೂ ಇನ್ನೂ ಜಾಸ್ತಿ ಫೀಲಿಂಗ್ ಅಂತಲೇ ಹೇಳ್ಬೋದು. ನೋಡಿ, ಇದೇ ನಮ್ಮ ಮನೆ. ಇಲ್ಲಿ ಪಕ್ಕದಲ್ಲಿ ಬಂದುಬಿಟ್ಟು ನಮ್ಮ ಫಸ್ಟ್ ಸಿಗೋದು ನಮ್ಮ ದೊಡ್ಡಪ್ಪ ಅವ್ರ ಮನೆ, ಅದ್ರ ಪಕ್ಕದಲ್ಲಿರೋದು ನಮ್ಮ ಮನೆ. ಈ ಥರ ನೋಡಿ ಮನೆಗೆ ಬಂದ್ವಿ. ಆಗಲೇ 8 ಆಗಿದೆ. ಏನು ಮಾಡ್ತಿದ್ದಾರೆ ಎಲ್ಲರೂ ಕೂಡ ಕಾಣಿಸ್ತಾ ಇಲ್ಲ. ಒಳಗಡೆ ಹೋಗೋಣ. ಇದೇ ನಮ್ಮ ಮನೆ ನೋಡಿದ್ರಲ್ಲ. ನಮ್ಮ ಅಪ್ಪಾಜಿ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ತೋರಿಸ್ತಾ ಇದ್ದೀನಿ. ನಾನು ಬರೋಷ್ಟರಲ್ಲಿ ನಮ್ಮ ತಂದೆ ಊಟ ಮಾಡ್ತಾಯಿದ್ರು. ನೋಡಿ, ಏನಾಗಿದೆ ಏನು ಅಂತ ನಾನು ನೆಕ್ಸ್ಟ್ ಲಾಗಲ್ಲಿ ಯಾವತ್ತಾದರೂ ಶೇರ್ ಮಾಡ್ತಿದ್ದೀನಿ. ನೋಡಿ, ಇದೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರೋದು, ಬ್ಯಾಂಡೇಜ್ ಹಾಕಿದ್ದೀರಲ್ಲ ಕಾಲು, ಅವ್ರು ನೋಡೋದಕ್ಕೆ ಬಂದಿದ್ದು. ಟೈಮ್ ನೋಡಿದ್ರಲ್ಲ, 8:20 ಆಗಿದೆ. ಮನೆಗೆ ಬರೋಷ್ಟರಲ್ಲಿ ಇಷ್ಟ ಆಯಿತು. ನಾವು ಆವಾಗಲೇ ಬಂದ ತಕ್ಷಣ ಇವರಿಬ್ಬರು ಸೇರಿಬಿಟ್ಟಿದ್ದಾರೆ. ಇವ್ರು ನಮ್ಮ ಅಳಿಯ, ಇಬ್ಬರದು ಸೇಮ್ ಏಜ್, ಅಂದರೆ ಒಂದು 8 ಮಂತ್ಸ್ ಡಿಫ್ರೆನ್ಸ್ ಇದೆ. ಬಟ್ ಚೆನ್ನಾಗಿ ಆಡ್ಕೊತಾರೆ ಇಬ್ಬರು ಕೂಡ. ನಮ್ಮ ಅಣ್ಣಗೆ ಒಬ್ಬನೇ ಮಗ, ಮತ್ತು ನಮ್ಮ ಅತ್ತಿಗೆ ಈಗ ಕನ್ಸೀವ್ 8 ಮಂತ್ಸಲ್ಲಿ ಕಾಣಿಸ್ತಿದ್ದಾರಲ್ಲ ಅವರೇ ಅತ್ತಿಗೆ. ನಾನು ಊರಲ್ಲಿರೋವರೆಗೂ ಊರಿನ ಲಾಗ್ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಮ್ಮೂರು ಬಂದುಬಿಟ್ಟು ತುಮಕೂರು ಡಿಸ್ಟಿಕ್ಕಲ್ಲಿರೋದು, ಮಧುಗಿರಿ ತಾಲೂಕಲ್ಲಿ ಒಂದು ಹಳ್ಳಿ ಅಂತಲೇ ಹೇಳ್ಬೋದು. ಫೈನಲ್ಲಾಗಿ ಮಧ್ಯಾಹ್ನಕ್ಕೆ ಬಿಟ್ಟಿರೋರು ರಾತ್ರಿ ನಮ್ಮ ಮನೆಗೆ ಸೇರಿಕೊಂಡಿದ್ದೀವಿ. ಇದೇ ನಮ್ಮ ಮನೆ.